ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸ್ಕೋತೀವಿ.
appu ಅಭಿಮಾನಿಯಾದಂಥ ವೃದ್ಧೆಯೊಬ್ಬರು appu ಸಮಾಧಿಗೆ ಹಾಕಲೆಂದು ವಿಶೇಷವಾಗಿ ಕಡಲೆಪುರ ಹಾರೆ ಹಾರವನ್ನು ಮಾಡಿಕೊಂಡು ಬಂದಿದ್ರು. ಕಡಲೆಪುರಿ ಹಾರವನ್ನು ತಗೊಂಬಂದು ಅಪ್ಪುಗೆ ಸಲ್ಲಿಸಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ. ಕಡಲೆಪುರ ಹಾರ ಯಾವ ರೀತಿಯಾಗಿ ಮಾಡ್ಕೊಂಬಂದಿದ್ರು, ವಿಶೇಷವಾಗಿ ಮಾಡ್ಕೊಂಬಂದಿರುವಂಥ ಒಂದು ಹಾರ ಇದು. ಕಡಲೆಪುರಿಯಿಂದ ಮಾಡಿರುವಂಥ ಹಾರ ಇದು. ತುಂಬ ಕಷ್ಟ ಈ ಒಂದು ಹಾರವನ್ನು ಮಾಡೋದು, ಆದರೆ ಅಭಿಮಾನದಿಂದ ಅಜ್ಜಿ ತುಂಬ ಕಷ್ಟಪಟ್ಕೊಂಡೆ ಈ ಹಾರವನ್ನು ಮಾಡ್ಕೊಂಬಂದಿದ್ದಾರೆ.
ಇವಾಗ ಏಳೆಂಟು ಹತ್ತು ವರ್ಷದಿಂದ ನಾನೇ ಡೈರೆಕ್ಟಾಗಿ ತೊಗೊಂಬಂದು ಹಾಕ್ತಿದ್ದೆ. ಆಮೇಲೆ ಪಾರ್ವತಮ್ಮ ಸತ್ತೋದ್ರು, ಎರಡಾರ ತೊಗೊಂಬತ್ತಿದ್ದೆ. ಇವಾಗ ಅಂಬರೀಷ್ ಸತ್ತೋದ್ರು, ಅಂಬರೀಷ್ ಜೋಬ ತೊಗೊಂಬಂದು ಹಾಕ್ತಿದ್ದೆ. ಅಯ್ಯೋ, ಈ ಅಪ್ಪ ಸಾಯ್ತಾನೆ ಅಂತ ಯಾರಿಗೂ ಗೊತ್ತಿತ್ತಪ್ಪ. ಅವ ವರ್ಷ ವರ್ಷ ಬರ್ತೀನಲ್ಲ, ಮನೆಗೆಲ್ಲ ಕರ್ಕೊಂಡೋಗಿ ತಿಂಡಿ ತಿನ್ಸಿ ಎಲ್ಲ ಮಾಡಿ ಕಳಿಸ್ತಾರೆ. ಸೀರೆ ಗೀರೆ. ಓ ಪುನೀತು ರಾಘವೇಂದ್ರಗೂ ಕರ್ಕೊಂಡೋಗಿದ್ದೆ ನಮ್ಮೂರಿಗೆ. ನನ್ನ ಜೊತೆಗೆ ಚೆನ್ನಾಗಿ ಮಾತಾಡೋರು, ಎಲ್ಲ ಮಾಡೋರಮ್ಮ. ಏನಂತ ಹೇಳಿ ಅಂತ ನಾನು ಹೇಳಿ ನಮ್ಮ ಕಷ್ಟ ಸುಖ ಹೇಳ್ಕೊಳಕ್ ಅಯ್ಯಪ್ಪನ ಕೈಲಿ ಆಗಲಿಲ್ಲ. ಫೋಟೋ ಹಿಡಿದು ಕಳ್ಸೋಣ ಅಂತ ಈ ಸಾರಿ ಮೂರು ಹಾರದೊಳಗೆ ಫೋಟೋ ಕಳಿಸ್ದೆ.